Yamaha ಕಂಪನಿಯ ಅಧಿಕೃತ ಶೋರೂಮ್ Sharief Bikes PUTTUR ಇನ ದರ್ಬೆಯ ಸಂತ ಫಿಲೋಮಿನಾ ಕಾಲೇಜಿನ ಬಳಿ ಶುಭಾರಂಭಗೊಂಡಿತು. ನೂತನ ಶೋರೂಮ್ ಅನ್ನು ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರಾದ ಯುಟಿ ಖಾದರ್ ರಿಬ್ಬನ್ ಕತ್ತರಿಸಿ ಉದ್ಘಾಟಿಸಿದರು.
Here, guys, here, here, here. Okay. All set, team.
I would like to call Honorable Speaker Shri U T to cut the ribbon to decorate our Yamaha Blue Square showroom open.
Three, two, one, go.
ಶೋರೂಮ್ನ service ವಿಭಾಗವನ್ನ PUTTUR ನಗರಸಭಾ ಅಧ್ಯಕ್ಷೆ ಲೀಲಾವತಿ ಕೃಷ್ಣನಗರ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಅತ್ಯಂತ ಸಂತೋಷವಾಗ್ತಿದೆ. ಬಹುಶಃ Sharief Bikes ಎಂಬ Yamaha showroom ಅನ್ನು ಇವತ್ತು ಇಲ್ಲಿ ಪ್ರಾರಂಭ ಮಾಡಲಿಕ್ಕೆ ಒಂದು ನಾನು ಶರೀಫ್ ಅನ್ನು ಎಲ್ಲರ ಪರವಾಗಿ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು ಯುವಕರಾಗಿದ್ದುಕೊಂಡು ಅತ್ಯಂತ ಪ್ರಾಮಾಣಿಕತೆಯನ್ನ, ಬದ್ಧತೆಯನ್ನ ಮತ್ತು ಪ್ಯಾಷನ್ ಇಂದ ತನ್ನ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಮಂಗಳೂರಿನಲ್ಲಿ ಅತ್ಯಂತ ಯಶಸ್ವಿಯಾಗಿ PUTTURಗೆ ಬಂದು PUTTURನಲ್ಲಿ ಕೂಡ ಮಂಗಳೂರಿಗೆ ಮತ್ತು ಬಾಂಬೆಗೆ ಮತ್ತು ಬೆಂಗಳೂರಿಗೆ ಕಡಿಮೆ ಇಲ್ಲದ ರೀತಿಯಂತ ಶೋರೂಮ್ ಅನ್ನು ಇವರು ಆರಂಭ ಮಾಡಿರುವುದು ಅತ್ಯಂತ ಗೌರವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾವೆಲ್ಲ ಸವಲತ್ತನ್ನು ಮಾಡಬೇಕಾ ಅದಕ್ಕೆಲ್ಲ ಉತ್ತಮವಾದ ಸವಲತ್ತನ್ನು ಮಾಡಿಕೊಂಡೇ ಶೋರೂಮ್ ಅನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದು ಬಹಳ ಗ್ರಾಹಕರಿಗೆ ಬಹಳಷ್ಟು ಪ್ರಯೋಜನ ಆಗುವ ಒಂದು ವಿಚಾರ. ಯಾಕೆಂದ್ರೆ ಒಂದು ಬೈಕ್ ಇರ್ಲಿ, ಒಂದು ಕಾರ್ ಇರ್ಲಿ, ಅವನು ಫಸ್ಟ್ ನಾವು ತಕೊಂಡಾಗ ನಮ್ಮ ಮಕ್ಕಳಿಗಿಂತ ಅದು ಬಹಳ ಚೆನ್ನಾಗಿ ಅದನ್ನು ಫಸ್ಟ್ ತಕೊಂಡಾಗ ಮತ್ತೆ ಮತ್ತೆ ಅದಷ್ಟು ಎರಡು ಮೂರು ಬೈಕೆಲ್ಲ ಆದ ನಂತರ ಬರೋದು. ಫಸ್ಟ್ ತಕೊಂಡಾಗ ಅವರಿಗೆ ಅದೊಂದು ಭಯಂಕರ ಆಯ್ತು. ಅದನ್ನು ಕ್ಲೀನ್ ಮಾಡೋದೇನು, ಅದು ಒರೆಸುದೇನು, ಇಲ್ಲಿ ಬಂದು ಗ್ಲಾಸಲ್ಲಿ ನಿಂತು ಸರ್ವಿಸ್ ಮಾಡುವಾಗ ಮಾಡ್ತಾನೆ ಅಂತ ನೋಡೋದೇನು, ಇದೆಲ್ಲ ಬಹಳ ಆಸಕ್ತಿ ಇರುವಂತ ಒಂದು ಆ ಪ್ರಾಯಕ್ಕೆ ಸೀಮಿತವಾಗಿ ಇರುವಂತದ್ದು. ಈಗ ಯುವಕರಿಗೂ ಕೂಡ ಅದಿದೆ. ಆದಾಗ ಫಸ್ಟ್ ಯಾರು ಬಂದು ಬೈಕ್ ತೆಗಿತಾನೆ ಅವನಿಗೆ ಬೇಕಾಗುವಂತ ಮನಸ್ಸಿನ ಸಮಾಧಾನ ಆಗುವಂತ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಸಿಸ್ಟಮ್ ಅಂತ ಅಳವಡಿಸಿಕೊಂಡಿರುವುದು ನನಗೆ ಅತ್ಯಂತ ಸಂತೋಷ. ಮತ್ತು Yamaha ಕಂಪನಿ ಕೂಡ ಒಂದು ಅತ್ಯುತ್ತಮವಾದ ಕಂಪನಿ ಕೂಡ ಆಗಿದೆ. ನಾನು ಕೂಡ ಕಾಲೇಜ್ ಹೋಗುವ ಸಂದರ್ಭದಲ್ಲಿ ಬಹುಶಃ Yamaha ಅವತ್ತು ಬಹಳ ಫೇಮಸ್ ಆಗಿತ್ತು, ಆರ್ ಎಕ್ಸ್ ಹಂಡ್ರೆಡ್. ಅದು ಬಹುಶಃ ನಾವು ಅದನ್ನು ಅದರಲ್ಲೇ ನಾವು ಓಡಾಡ್ತಿದ್ದೆವು. ಬೈಕ್ ರ್ಯಾಲಿಗೆ ಕೂಡ ಅದಲ್ಲೆಲ್ಲ ಭಾಗವಹಿಸಿತ್ತು. ಬಹುಶಃ ಮಂಗಳೂರಿಂದ ಪುತ್ತೂರಿಗೆ ಮತ್ತು ಸುಳ್ಯಕ್ಕೆ ಹೋದು ಲೆಕ್ಕ ಇಲ್ಲ ಈ ಬೈಕಿನಲ್ಲಿ ಆವಾಗ ವಿದ್ಯಾರ್ಥಿ ನಾಯಕರ ಆಗಿದ್ದಂತ ಸಂದರ್ಭದಲ್ಲಿ. ಅದಕ್ಕಾಗಿ ಉತ್ತಮವಾದ ಕಂಪನಿಯಿಂದ ಉತ್ತಮವಾದ ಆ ಒಂದು ಫ್ರಾಂಚೈಸಿಯಿಂದ ಶರೀಫ್ ಅವರು ಬಹುಶಃ ಇವತ್ತು ಪ್ರಾರಂಭ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ, ಊರಿನ ಎಲ್ಲ ಆ ಯುವಕರಿಗೆ ದೊಡ್ಡ ಮಟ್ಟದ ಪ್ರಯೋಜನ ಆಗಿ ಅತ್ಯಂತ ಯಶಸ್ವಿಯ ಒಂದು ಬ್ರಾಂಚ್ ಆಗಿ ಪರಿವರ್ತನೆ ಇವತ್ತು ಆಗಿದೆ ಅಂತ ಹೇಳಿ ನಮ್ಮ ಜೊತೆ ನಮ್ಮ ಅತ್ಯಂತ ಗೌರವತರ ಆತ್ಮೀಯರಾಗಿರುವಂತಹ ಬಹುನ ಹುಸೇನ್ ಧಾರ್ಮಿ ರಂಜಲಾಡಿ ಇದ್ದಾರೆ. ಅವರೆಲ್ಲರ ವಿಶೇಷವಾದ ದುವಾ ಮೂಲಕ ಬಹುಶಃ ನಿಮ್ಮೆಲ್ಲರ ಸಹಕಾರ ಮುಖಾಂತರ ಈ ಊರವರ ಹಿರಿಯ ಗುರು ಹಿರಿಯರೆಲ್ಲರ ವಿಶೇಷವಾದ ಆ ಒಂದು ಆಶ್ರಮ ಅತ್ಯಂತ ಯಶಸ್ವಿ ಹೇಳಲಿಕ್ಕೆ ಇಚ್ಛಿಸಿ, ಬಹುಶಃ ನಾನು ಯುವಕರಾಗಿ ಶರೀಫ್ ಅವರಿಗೆ ಹೇಳುವುದಿಷ್ಟೇ, ನಿಮ್ಗೆ ದುಡ್ಡು ಮಾಡ್ಬೇಕಂತೇಳಿ ವ್ಯಾಪಾರ ಮಾಡಬೇಡಿ, ಹೆಸರು ಮಾಡ್ಬೇಕಂತೇಳಿ ವ್ಯಾಪಾರ ಮಾಡಿ. ಆಗ ಹೆಸರು ಬರ್ತದೆ, ದುಡ್ಡು ಆಗ್ತದೆ, ಎರಡು ಆ ಒಂದು ವಿಚಾರ ಇವತ್ತು ಆಗ್ತದೆ. ಇವಾಗ ನಾನೆಲ್ಲ ನಾನು ಒಂದು ಸಣ್ಣದ ವ್ಯಾಪಾರ ಹೇಳ್ತಾ ಇರ್ತೇನೆ, ನೀವು ಬಿಸ್ನೆಸ್ ಮಾಡೋದಾದ್ರೆ ದುಡ್ಡು ಮಾಡೋ ಬಿಸ್ನೆಸ್ ಮಾಡ್ಬೇಕಾ? ಮಾಡ್ಬೇಡ. ಹೆಸರು ಮಾಡ್ಬೇಕಾ? ಅದಕ್ಕಾಗಿ ಕೆಲಸ ಮಾಡು, ಆಟೋಮ್ಯಾಟಿಕ್ ಆಗಿ ಅದು ಎರಡು ಕೂಡ ಆಗುವಂತ ಅವಕಾಶ ಖಂಡಿತವಾಗಿಯೂ ಆಗ್ತದೆ. ಆ ಬಹುಶಃ ಅವರ ಎಲ್ಲ ಕೂಡ ಅದು ಖಾದರ್ ಇರ್ಲಿ, ಅವರ ಬ್ರದರ್ ಇಕ್ಬಾಲ್ ಇರ್ಲಿ, ಇನ್ನೊಂದು ಬ್ರದರ್ ಇರ್ಲಿ, ಅವರವರ ಈಗಿರುವಂತಹ ಗುತ್ತಿಗೆದಾರರಲ್ಲಿ ಅತ್ಯಂತ ಉತ್ತಮವಾದ ಆ ಒಂದು ಪ್ರಾಮಾಣಿಕತೆ ವಹಿಸಿಕೊಂಡು ಕೂಡ ಮೇಲೆ ಬಂದಿದ್ದಾರೆ. ಇವರು ಕೂಡ ಅದೇ ರೀತಿಯ ಅತ್ಯಂತ ಪ್ರಾಮಾಣಿಕತೆಯಿಂದ ಅತ್ಯಂತ ಮೇಲೆ ಬರ್ತಾ ವಿಶ್ವಾಸ ನನಗಿದೆ ಅಂತ ಹೇಳಿಕೊಂಡು ಮತ್ತೊಮ್ಮೆ ನಿಮ್ಗೆಲ್ಲ ಶುಭಾಶಯ ಸಲ್ಲಿಸಿ ಇದರ ಪ್ರಯೋಜನ ಸರ್ವೆ ಕೂಡ ಆಗಲಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಅದು ಪವಿತ್ರವಾದ ವಾಕ್ಯ ಬಿಸ್ಮಿಲ್ಲಾ ರಹಮಾನ್ ರಹೀಂ ಮೇಲು ಮೂಲಕ ಇದಕ್ಕೆ ಉದ್ಘಾಟಿಸಿ ಸಮಾಜಕ್ಕೆ ಅರ್ಪಿಸ್ತೇನೆ. ಈ ಒಂದು ಸಂಸ್ಥೆ ಬಂದಾಗ ಊರವರು ಸಂಪೂರ್ಣವಾದ ಸಹಕಾರ ಕೊಡೋ ಜವಾಬ್ದಾರಿ. ಯಾಕಂತ ಹೇಳಿದ್ರೆ ಇಲ್ಲಿ ಬಂದು ಇದು ಲಾಭ ಬರೀ ಶರೀಫ್ ಅವರಿಗೆ ವ್ಯಾಪಾರದಲ್ಲಿ ಮಾತ್ರ ಅಲ್ಲ, ಅದಕ್ಕಿಂತ ಇವರಿಗೆ ಲಾಭ. ಯಾವುದೇ ಒಂದು ಇಂಡಸ್ಟ್ರಿ ಬರಲಿ, ಒಂದು ಬಿಲ್ಡಿಂಗ್ ಬರಲಿ, ಒಂದು ಫ್ಲಾಟ್ ಬರಲಿ, ಒಂದೊಂದು ಬರಲಿ, ಅದು ಬಂದಾಗ ನಾವು ಊರವರು ಸಂಪೂರ್ಣವಾದ ಸಹಕಾರ ಕೊಡ್ಬೇಕು. ಯಾಕೆ ಅದು ಬಂದ ತಕ್ಷಣ ಅಲ್ಲಿ ಕಟ್ಟಿದವರಿಗೆ ಮಾತ್ರ ವ್ಯಾಪಾರ ಆಗುದಲ್ಲ. ಅವನು ಬಹಳ ಕಷ್ಟಪಟ್ಟು ಲೋನ್ ಮಾಡಿ ಅದು ಮಾಡಿ ಇದು ಮಾಡಿ ಸಾಮಾನ್ಯ ಮಾಡಿದ ತಕ್ಷಣ ಅಲ್ಲಿ ಡೆವಲಪ್ ಆದ ನಂತರ ತಕ್ಷಣ ಇದು ಇಡೀ ಊರಿಗೆ ಲಾಭ. ಮುಂಚೆಯಲ್ಲಿ ಒಂದು ಲಕ್ಷ ಸೆನ್ಸಿಗಿದ್ರೆ ಇಂಥ ಬಿಲ್ಡಿಂಗ್ ಬಂದ ತಕ್ಷಣ ಆಟೋಮೆಟಿಕ್ ಆಗಿ ಒಂದೂವರೆ ಲಕ್ಷ ಹಾಗೆ ಆಗ್ತದೆ. ಸೊ ಇಂಥ ಕಟ್ಟಡಗಳಿದೆ, ಇವ್ರದಂತಲ್ಲ, ಯಾವುದೇ ಇರಲಿ, ಯಾವುದೇ ಇಂಡಸ್ಟ್ರಿ ಯಾವುದೇ ಬಂದಾಗ ಕೆಲಸ, ಎಷ್ಟು ಜನ ಜಾಬ್ ಇದ್ದಾರೆ ಇಲ್ಲಿ? ಇಲ್ಲಿ ಬಂದಾಗ ಮೂವತ್ತು ಜನ ಈ ಊರವರಿಗೆ ಒಂದು ಇಪ್ಪತ್ತು ಜನ ಕೂಡ ಇವತ್ತು ಪರೋಕ್ಷ ಕೆಲಸ ಆಗ್ತದೆ. ಸೊ ನಿಮ್ಮ ಊರಿಗೆ ಯಾವುದೇ ಇಂಡಸ್ಟ್ರೀಸ್ ಬರಲಿ, ಯಾವುದೇ ರೀತಿಯ ಕಟ್ಟಡ ಬರಲಿ, ಯಾವುದೇ ಬ ಇನ್ನಿತರ ಇನ್ವೆಸ್ಟ್ಮೆಂಟ್ ಮಾಡೋರು ಬರಲಿ, ಅವರಿಗೆ ಸಂಪೂರ್ಣವಾದ ಸಹಕಾರ ಕೊಟ್ಟು ನಿಯಮಕ್ಕನುಗುಣವಾಗಿ ಅವರನ್ನು ಪ್ರೋತ್ಸಾಹ ಕೊಟ್ಟು ಆದಷ್ಟು ಇಲ್ಲಿ ಪ್ರಾರಂಭ ಮಾಡಲಿಕ್ಕೆ ಎಲ್ಲಾ ರೀತಿಯ ಸಹಕಾರ ಕೊಡುವ ಮನೋಭಾವವನ್ನು ಸರ್ವ ಜನರು ಕೂಡ ಹಮ್ಮಿಕೊಳ್ಬೇಕು. ಯಾಕಂತ ಹೇಳಿದ್ರೆ ಆರ್ಥಿಕವಾದ ಚಲನವಲನಗಳಿದ್ರೆ ಮಾತ್ರ ಊರ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆರ್ಥಿಕವಾದ ಚಲನವಲನ ಇರಬೇಕಾದ್ರೆ ಆ ಊರವರೇ ಇಷ್ಟ ಆಗ್ಬೋದು, ಹೊರಗಿನವ್ರು ಬಂದು ಹಾಕಿದ್ರೆ ಮಾತ್ರ ಅಲ್ಲಿ ಬರುವಂತದ್ದು. ಅದಕ್ಕಾಗಿ ಆವಾಗ ಡೆವಲಪ್ಮೆಂಟ್ ಆಟೋಮ್ಯಾಟಿಕ್ ಆಗಿ ಇವತ್ತು ಆಗ್ತಾ ಇವತ್ತು ಬರುವಂತದ್ದು. ಅದಕ್ಕಾಗಿ ನಿಮ್ಮೆಲ್ಲ ಸಹಕಾರ ಯಾಚಿಸಿಕೊಂಡು ನೀವೆಲ್ಲ ಇಲ್ಲಿ ಎಲ್ಲ ದುಡ್ಡು ಚೆನ್ನಾಗಿ ನೀವೆಲ್ಲ ಎಲ್ಲರೂ ಕೂಡ ವ್ಯಾಪಾರ ಮಾಡಿ ಆದಷ್ಟು ದುಡ್ಡು ಬಹಳ ಚೆನ್ನಾಗಿ ಮಾಡಿ ಖರ್ಚು ಮಾಡೋ ಬಂದು ಉಳ್ಳಾಲದಲ್ಲಿ ಮಾಡಿ ಅಂತ ನಾನು ಹೇಳಿ ಗಿಚ್ಚಿ ನಿಮ್ಗೆಲ್ಲ ಶುಭಾಶಯ ಸಲ್ಲಿಸ್ತೇನೆ. ಜೈ ಹಿಂದ್.
ಮಂಗಳೂರಿನಲ್ಲಿ ಶೋರೂಮ್ ಓಪನ್ ಆಗಿ ನಂತರ ಎರಡನೇ ಬಾರಿ ನಮ್ಮ ಪುತ್ತೂರಿನಲ್ಲಿ ಒಂದು ಬೈಕ್ ಶೋರೂಮ್ ಓಪನ್ ಮಾಡಿದ್ದಾರೆ. ನಮ್ಮ ಎಲ್ಲ ಗ್ರಾಹಕರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಯಶಸ್ವಿಯಾಗಿ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಮೊತ್ತ ಮೊದಲಿಗೆ ಪುತ್ತೂರಿನ ಸಾರ್ವಜನಿಕರ ಪರವಾಗಿ ಶರೀಫ್ ಕನ್ಸ್ಟ್ರಕ್ಷನ್ಸ್ ನ ಸಂಸ್ಥಾಪಕರು ಮಾಲೀಕರಾಗಿರ್ತಕ್ಕಂತಹ ಎಲ್ರಿಗೂ ಕೂಡ ಅಭಿನಂದನೆಯನ್ನ ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ದೊಡ್ಡ ಸಂಸ್ಥೆಯನ್ನ ಇಲ್ಲಿ ಪುತ್ತೂರಲ್ಲಿ ಪ್ರಾರಂಭ ಮಾಡಿದ್ದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಹಾಗೆ ಮತ್ತೊಂದು ಮಾತನ್ನ ಹೇಳಿದ್ರು ಅವರು, ಬಹುಶಃ ಹೆಸರಿಗೆ ವ್ಯಾಪಾರ ಮಾಡ್ಬೇಕಂತೆ, ದುಡ್ಡಿಗೆಲ್ಲ ಅಂತ. ಅಂದ್ರೆ ದುಡ್ಡು ಆದದನ್ನ ಖರ್ಚು ಮಾಡ್ಲಿಕ್ಕೆ ಉಳ್ಳಾಲಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು. ಬಹುಶಃ ಎಲ್ಲವೂ ಡೆವಲಪ್ಮೆಂಟ್ಸ್ ಆಗ್ಬೇಕಾದ್ರೆ ಇಂತಹ ಉದ್ಯಮಗಳು ನಮ್ಮ ನಗರಕ್ಕೆ ಬಂದಾಗ ಹತ್ತು ಜನರಿಗೆ ಕೆಲಸ ಆಗುವಂಥದ್ದು ಮತ್ತು ಎಲ್ಲ ಸೇವೆಗಳು ನಮ್ಮ ಪುತ್ತೂರಿನಲ್ಲಿ ಸಿಗುವಂತಾಗ್ಲಿ. ಹಾಗೆ ಇವತ್ತು ಪ್ರಾರಂಭ ಆದಂತಹ ಈ ಸಂಸ್ಥೆಯಿಂದ ಗ್ರಾಹಕರು ಸಂಪೂರ್ಣ ಸದುಪಯೋಗ ಪಡ್ಕೊಳ್ಳಿ, ಹಾಗೆ ಉತ್ತಮ ರೀತಿಯ ಸಹ ಉತ್ತಮ ರೀತಿಯ ಸೇವೆಯನ್ನು ಕೊಟ್ಟು ಇನ್ನು ಮುಂದೆ ಕೂಡ ಇದು ಎರಡನೇ ಸಂಸ್ಥೆ, ಮುಂದೆ ಆ ನಮ್ಮ ಹುಸೇನ್ ಧಾರ್ಮಿಯರು ಹೇಳಿದಾಗೆ ಸುಳ್ಯ ಬಂಟ್ವಾಳದಲ್ಲಿ, ಉಪ್ಪಿನಂಗಡಿಯಲ್ಲಿ ಹಾಗೆ ಹತ್ತು ಹನ್ ಹತ್ತು ಹದಿನೈದು ಸಂಸ್ಥೆಗಳು ಅಥವಾ ಅದಕ್ಕಿಂತ ಜಾಸ್ತಿ ಸಂಸ್ಥೆಗಳು ಆಗಲಿ ಅಂತ ಹೇಳಿ ಆ ನಮ್ಮ ಸಾರ್ವಜನಿಕರ ಪರವಾಗಿ ಮತ್ತು ಸೀಮೆ ದೇವರಾದಂತಹ ಶ್ರೀ ಮಹಾಲಿಂಗೇಶ್ವರ ದೇವರ ಸಂಪೂರ್ಣ ಆಶೀರ್ವಾದವು ಹಾಗೆ ಎಲ್ಲ ಸರ್ವ ಧರ್ಮದ ದೇವರುಗಳ ಆಶೀರ್ವಾದದಿಂದ ಇನ್ನು ಮುಂದೆ ಕೂಡ ಈ ಸಂಸ್ಥೆಗಳು ಉತ್ತಮವಾಗಿ ಬೆಳೀಲಿ.
ಪುತ್ತೂರಿನ ಹೃದಯ ಭಾಗ ಅಂತ ಹೇಳ್ಬೋದು.
ದರ್ಬೆಗೆ ಸೇರದೆ ಪುತ್ತೂರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಈ ದರ್ಬೆಯಲ್ಲಿ ಬಹಳ ವಿಶಾಲವಾದ, ನಾವು ಶರೀಫ್ ಕನ್ಸ್ಟ್ರಕ್ಷನ್ ಅಂತ ಹೇಳಿ ಯಾವಾಗ್ಲೂ ಮಂಗಳೂರಿಗೆ ಹೋದರೆ, ಸೂರತ್ಕಲ್ಗೆ ಹೋದರೆ, ಬೈಕಂಪಾಡಿ ಹೋದರೆ, ಎಲ್ಲಿ ಹೋದರೂ ಶರೀಫ್ ಕನ್ಸ್ಟ್ರಕ್ಷನ್ ಗಾಡಿಗಳು ಓಡಾಡ್ತಾ ಇರತ್ತೆ. ನಾನು ಗ್ರಹಿಸ್ತಾ ಇದ್ದೆ, ಅವರು ನಮ್ಮ ಕಾಣಬೇಕು, ನೋಡ್ಬೇಕು ಅಂತ ಹೇಳಿ. ಏನೋ ದೇವರ ಅನುಗ್ರಹ ಅಂತ ಹೇಳ್ಬೋದು. ನಮ್ಮ ಊರಿಗೆ ಅವರು ಬಂದಿದ್ದಾರೆ. ನಮ್ಮ ಈ ಪುತ್ತೂರಿಗೆ ಬಂದ್ಕೊಂಡು ದೊಡ್ಡ Yamaha ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಬಹುದು, ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಹೆಸರುವಾಸಿಯಾದ ಒಂದು ಸಂಸ್ಥೆ. ಜಪಾನ್ ಇರ್ಬೋದು, ಇನ್ನು ಯು ಎ ಗಲ್ಫ್ನಲ್ಲಿ ಹೋದ್ರೆ ಪ್ರತಿ ಯುವಕರಲ್ಲೂ Yamaha ಬೈಕ್ ಇರುತ್ತೆ. ಅಲ್ಲಿ ಒಂದು ಜುಮೈರಾ ಬೀಚ್ ಇದೆ ಅಬುಧಾಬಿ ಹತ್ರ. ಅಲ್ಲಿ ಯಮಹದ ಬೋಟ್ಗಳು ಯಾವಾಗಲೂ ಸವಾರಿ ನಡೆಸ್ತಾ, ಪೈಪೋಟಿ ನಡೆಸ್ತಾ, ಸ್ಪೋರ್ಟ್ಸ್ ನಡೆಸ್ತಾ ಇರುತ್ತೆ. ಈಗಾಗಲೇ ನಮ್ಮ ಸಭಾಪತಿಯವರು ಅವರೊಂದಿಗೆ ಇದರ ಒಳಗಡೆ ಸುತ್ತಾಡಿ ನೋಡಿದಾಗ ಬಹಳ ಈ ದರ್ಬೆಯಲ್ಲಿ ಇಂಥ ಒಂದು ಜಾಗ ಉಂಟಾ, ಇಂಥ ಒಂದು ಕಟ್ಟಡ ಉಂಟಾ, ಈ ರೀತಿಯ ಒಂದು ಅದ್ಭುತವನ್ನೇ ನಮ್ಮ Sharief Bikes ಮುಖಾಂತರ ಇಲ್ಲಿ ಸೃಷ್ಟಿಸಿದ್ದಾರೆ. ಮಾತ್ರ ಅಲ್ಲ, ಇಲ್ಲಿ ಗಣ್ಯಾತಿ ಗಣ್ಯರು, ಎಲ್ಲರೂ ಗೌರವಿಸಬೇಕಾದ, ವೇದಿಕೆಯಲ್ಲೇ ಕೂರಬೇಕಾದ ಎಲ್ಲರೂ ಇಲ್ಲಿ ಸಭಿಕರಾಗಿ ನೀವು ಬಂದಿದ್ದೀರಾ. ಈ ದೊಡ್ಡ Yamaha ಕಂಪನಿ ಮಂಗಳೂರಲ್ಲಿ ಆರಂಭಿಸಿ ಇಲ್ಲಿ ಪುತ್ತೂರಿನಲ್ಲೂ, ಇನ್ನು ಬಂಟ್ವಾಳ, ಬೆಳ್ತಂಗಡಿ, ಸುಳ್ಯ, dakshinakannada ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ, ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೇ ಶರೀಫ್ ಬೈಕ್ ಯಶಸ್ವಿಯಾಗ್ಲಿ. ನಾವೆಲ್ಲ ಸೇರಿಕೊಂಡು ಈ ಪುತ್ತೂರಿಗೆ ಪುತ್ತೂರಿಗೆ ಬರುವಂತ ಈ ಅವಕಾಶವನ್ನ ಸದುಪಯೋಗಪಡಿಸಿಕೊಂಡು ಇದರ ಪ್ರಚಾರಕರಾಗಿ ನಾವು, ಇದರ ಗ್ರಾಹಕರಾಗಿ ನಾವು, ಇವರೊಂದಿಗೆ ನಾವು ಸೇರಿಕೊಂಡು ಈ ಕಂಪನಿ ಇನ್ನೂ ಹೆಚ್ಚಾಗಿ ಬೆಳೆಯಲಿ ಅಂತ ಶುಭ ಹಾರೈಸ್ತಾ ಅವಕಾಶ ಕೊಟ್ಟದ್ದಕ್ಕೆ ನಿಮ್ಮೆಲ್ಲರಿಗೂ ಪ್ರತ್ಯೇಕವಾಗಿ ಶರೀಫ್ ಮತ್ತು ಅವರ ಇಕ್ಬಾಲ್ ರವರು ಅವರ ಎಲ್ರಿಗೂ ನಾನು ಬಹಳ ನನ್ನ ಹೃದಯಾಂತರಾಳದಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಎಲ್ಲ ಶುಭವನ್ನು ಕೋರುತ್ತಾ ನನ್ನ ಮಾತುಗಳನ್ನ ಕೊನೆಗೊಳಿಸ್ತಾ ಇದ್ದೇನೆ.
ದಾರಿಮಿ ಅವರು ಹೇಳಿದರು, ಶರೀಫ್ ಕನ್ಸ್ಟ್ರಕ್ಷನ್ ಅಂದ್ರೆ ನಾವು ಕಾಲೇಜಿಗೆ ಹೋಗುವ ಸಮಯದಲ್ಲಿ ಶರೀಫ್ ಕನ್ಸ್ಟ್ರಕ್ಷನ್ ಅಂದ್ರೆ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನಂಬರ್ ಒನ್ ಒಂದು ಒಂದು ಕಾಂಟ್ರಾಕ್ಟರ್ ಆಗಿದ್ರು. ಅವ ಈಗ ಇವಾಗ ಅವರ ಮಗ ಮಂಗಳೂರಿನಲ್ಲಿ ಕೊಟ್ಟಾರ ಚೌಕಿಯಲ್ಲಿ ಒಂದು ಶೋರೂಮ್ ಅನ್ನು ಓಪನ್ ಮಾಡಿದ್ದಾರೆ. ಈಗ ಎರಡನೇ ಒಂದು ಬ್ರಾಂಚ್ ಇಲ್ಲಿ ಪುತ್ತೂರಲ್ಲಿ ನಮ್ಮ ಈ ಆಸುಪಾಸಿನಲ್ಲಿ, ಅಂದ್ರೆ ಈ ಫಿಲೋಮಿನಾ ಕಾಲೇಜಿನ ಆಸುಪಾಸು, ಇಲ್ಲಿ ಅಂದ್ರೆ ಫಿಲೋಮಿನಾ ಅಂದ್ರೆ ನಾವೆಲ್ಲ ಕಲಿತ ಕಾಲೇಜ್. ಈ ಒಂದು ಒಳ್ಳೆಯ ವಾತಾವರಣದಲ್ಲಿ ಒಂದು ಒಳ್ಳೆಯ ಒಂದು ಶೋರೂಮ್ ಅನ್ನು ಇನಾಗು ಶೋರೂಮ್ ಅನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಸಭಾಪತಿಗಳಾದ ಖಾದರ್ ಅವರು.
ಪುತ್ತೂರಲ್ಲಿ Yamaha bike ಅಂದ್ರೆ ನಾವು ಕಾಲೇಜ್ ಹೋಗೋ ಟೈಮಲ್ಲಿ ಖಾದರ್ ಸಹ ಅವ್ರು ಸಹ ಹೇಳಿದ್ರು, ಅವಾಗ ಅತ್ಯುತ್ತಮವಾದ ಒಂದು ಬೈಕ್ ಅಂದ್ರೆ Yamaha bike. ಇತ್ತೀಚೆಗೆ ಆಮೇಲೆಲ್ಲ ಹೊಸ ಹೊಸ ಕಂಪನಿಗಳು ಬಂತು. ಇವಾಗ ಹಳೆ ಮೊದಲೆಲ್ಲ ಇತ್ತೀಚೆಗೆ ಬೊಳ್ವಾರಲ್ಲಿ ಬುಲೆಟ್ ಶೋರೂಮ್ ಒಂದು ಓಪನ್ ಆಯಿತು. ಅದಕ್ಕೆ ಸಹ ನಾನು ಹೋಗಿದ್ದೆ ಆ ಬುಲೆಟ್ ಶೋರೂಮ್ ಓಪನಿಗೆ. ಇವಾಗ Yamaha showroom ಅನ್ನು ನಮ್ಮ ಸಲೀಂ ಅವರ ಅವರು ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಪುತ್ತೂರಿನ ಮಹಾಲಿಂಗೇಶ್ವರ ದೇವರು ಮತ್ತು ಎಲ್ಲ ಧರ್ಮದ ದೈವ ದೇವರುಗಳ ಆಶೀರ್ವಾದ ಇರಲಿ, ಮತ್ತೆ ಇವರ ಉದ್ಯಮ ಯಶಸ್ವಿಯಾಗಿ ನಡೆಯಲಿ, ಇವರ ಸೇವೆಯು ಜನರಿಗೆ ಒಳ್ಳೆಯ ರೀತಿಯಲ್ಲಿ ಸಿಗ್ಲಿ ಅಂತ ಆಶಿಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತು ಪೂರ್ಣ.
So I'm the area sales manager uh, from Mysore. I will be taking care of almost eleven districts. So uh, once again, I'm welcoming you all for the uh, grand uh, inauguration of our second showroom, Sharief. Uh, so I would like to use this opportunity to uh, uh, to introduce my Yamaha few products in the uh, uh, to all actually. Especially we have a motorcycle called M T fifteen, R one five, so that all youngsters have been uh, uh, they have been liked it. F G is ruling almost more than uh, ten twelve years in the market. F G everybody knows. So but uh, the thing is that we have a scooters. Scooters we have a design specific, and even we will be using uh, the technology is called hybrid. That hybrid technology, the technology will use in only, uh, as of now, the only four-wheelers are using that technology. So only Yamaha is using hybrid technology. We have a patent right for that. So our vehicle, we have only one twenty-five c c plus uh, vehicles. So as of now, we don't have less than one twenty-five c c. So in one twenty-five c c vehicles, we have hybrid technology. If you can check with the competitors, our vehicles are giving more mileage. Fascino, Ray Z R, it is giving more than fifty-five mileage. In one twenty-five c c segment, our vehicle is giving very good mileage. Reason is that hybrid technology. So we are not only focusing on the, uh, technology which is using in two-wheeler. So we are focusing on technology which is using in four-wheeler also. So as of now, we have introduced hybrid. So in future, so we'll be coming with, next year we'll be coming with certain very, very good models, especially adventure models. Even one more scooter also we'll be planning next year. So in January, you will all get a news, uh, for the new models. So once again, on behalf of Sharif San and family, I'll be welcoming you all for the, uh, grand inauguration. Thank you.
It's a truly uh, honor to be here today to celebrate the grand opening of this new Yamaha dealership, bike dealership. I want to extend my heartfelt congratulations to Sharif for embarking on this exciting journey. Yamaha is a name synonymous with innovation, performance and reliability, a brand that resonates with riders worldwide. This dealership not only promises to deliver exceptional bikes, but also serves as a hub for passion, adventure and excellence in customer service. Sharif's commitment to bringing quality to this particular uh, region and fostering a love for motorcycle enthusiasts, I have no doubt that this venture will become a trusted destination for all bike enthusiasts and contribute significantly to the local economy.